ಕತೆ ಹೇಳ್ತೀನಿ.
ಕತೆ ಹೇಳ್ರಿ.
ಹ್ಞೂ, ಅರ್ಥ ಹೇಳ್ತೀನಿ.
ಹಾಂ ಹೇಳ್ರಿ.
ಅವರು ತಿಳ್ಕೊಳ್ಳೋರಿದ್ರೆ ತಿಳ್ಕೊಳ್ಳಿ, ಬರ್ಲಿಕ್ಕಂದ್ರೆ ಬಿಡಲಿ.
ಹ್ಞೂ ನೀವು ತಿಳಿಸಿ ಹೇಳ್ರಿ, ನಮ್ಮಂತವ್ರಿಗೆ ಏನು ಗೊತ್ತಿರ್ತೈತಿ.
ಇವು ಶೇಂಗಾದ ಉಂಡೆ, ಇದು ಕೊಬ್ಬರಿ ಎಳ್ಳಿನ ಉಂಡೆ.
ಹಾಂ
ಅವಂಗ ದಿನ ಈ ಕೊಬ್ಬರಿ ಇದು ಮಡಿಕೆ ನೆನೆ ಹಾಕಿವಲ್ಲ ಅವು.
ಹಾಂ ಇದ ಅಲ್ರಿ ಅವ್ರಿಗೆ ನಾಷ್ಟ.
ಹಾಂ, ಮಡಿಕೆ ಕಾಳು ಮುಂಜಾನೆ ಕೊಡು. ನಾ ಅವು ತಿಂದ ಕೂಡಲೇ ಇದೊಂದು ಇದೊಂದು ಒಂದು ಉಂಡೆ ಕೊಟ್ಬಿಡು.
ಸಾಹೇಬ್ರ ನಾಷ್ಟ ನೋಡ್ರಿ ಇದು. ಮಡ್ಕಿ ಕಾಳ
ಇದ್ರ ಖಾರ ಉಪ್ಪು ಏನು ಹೋಗುದಿಲ್ಲ.
ಅದ್ರಾಗ ಹಾಕಿಡ್ತೀರಿ.
ಇದ್ರ ಹಾಕಿರ್ತೀನಿ, ಭಾಳ ಮುಚ್ಚಂಗಿಲ್ಲ.
ಹ್ಞೂ ಸರಿ.
ನೀನೇ ಕೊಡೋಕಿ.
ಅವ್ರ ನಾಷ್ಟ ನೋಡ್ರಿ ಇದು, ಬೆಳಗ್ಗಿನ ಬ್ರೇಕ್ಫಾಸ್ಟ್ ಅನ್ಕೊಂತ ಒಟ್ಟು ಡಯಟ್ ಫುಡ್.
ಹ್ಞೂ, ಮಡಿಕೆ. ಹ್ಞೂ, ಒಂದು ಹಾಳು ಬೆಲ್ಲ ಮಡಿಕೆ ಕಾಳು ತಿಂತಾನ, ಅದು ಬೇಡ, ಇದನ್ನು ತಿನ್ನು.
ಮಡಕಿ ಕಾಳ, ಕಡ್ಲಿ ಕಾಳ, ಶೇಂಗಾ ಕಾಳ ನೆನೆ ಇಟ್ಟು ರಾತ್ರಿ ಕಟ್ಟಿಟ್ನಂದ್ರೆ ಮೊಳಕೆ ಬರ್ತಾವೆ, ಅದನ್ನ ತಿಂತಾರೆ.
ಹ್ಞೂ, ಎರಡು ಕೂಡ ಅವ ಯಾವಾಗ ನಾಷ್ಟ ಮಾಡೋದು ಅಲ್ಲೇ ತನ. ಇದು ಮುಂಜಾನೆ ಅಂದ್ರೆ ಅವ ನಾಷ್ಟಾನೇ ಮಾಡಂಗಿಲ್ಲ.
ಹ್ಞೂ ಹಾಂ ಹಾಂ ಆಯ್ತು.
ಇಲ್ಲಿ ಇಟ್ಟಿಟ್ಟು ನೋಡ್ಕೊಡು. ಹ್ಞೂ, ಆಯ್ತು. ಉಸುಳಿ ಕಡ್ಲಿ ಮೇಲೆ ಮುಚ್ಚಿಟ್ಟಿರ್ತೀನಿ ಇವು ಕೊಡು.
ಹ್ಞೂ ರಾತ್ರಿ ಕಟ್ಟಿಡೋಣ ನೋಡ್ರಿ, ರಾತ್ರಿ ಕಟ್ಟಿಡೋನು.
ಹ್ಞೂ, ರಾತ್ರಿ ಕಟ್ಟಿಡ್ಬೇಕವ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Arjusharu YouTube channel. ಹೆಂಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಅಲ್ಲಿ ಸೂಪರ್ ಆಗಿದ್ದೀರಿ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಕತ್ತೀವಿ. ನಾವು ಇಲ್ಲಿ ಸೂಪರ್ ಆಗಿದ್ದೀವಿ. ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ ನಮ್ಮ ಅತ್ತಿಯವ್ರ ಹತ್ರ ಕೇಳ್ರಿ ಹೇಳ್ರಿ.
ಏನಿಲ್ಲ, ಕೊಬ್ಬರಿ, ಶೇಂಗಾ, ಎಳ್ಳ, ಬೆಲ್ಲ, ಏಲಕ್ಕಿ ಹಾಕಿ ಉಂಡೆ ಮಾಡೋದು.
ಉಂಡಿ ಮಾಡೋದನ್ನ ಹೆಂಗೆ ಮಾಡತ್ತೀವಿ ಅಂತೇಳಿ ನಾವು ನಿಮ್ಗೆ ನಿಮಗೂ ತೋರಿಸ್ಕೊಂತನ ನಾವು ವಿಡಿಯೋ ಮಾಡಿದ್ರಾಯ್ತು ಅಂತೇಳಿ ಮಾಡಕತ್ತೀವಿ.
ಹ್ಯಾಂಗೆ ಹ್ಯಾಂಗೆ ಮಾಡಕತ್ತೀವಿ ಅಂತೇಳಿ ನಿಮ್ಗೆ.
ಏನಪ್ಪ ಇಷ್ಟು ದಿವಸ ಎಲ್ಲ ವಿಡಿಯೋದಾಗ ಮೂರು ಜನ ಬರ್ತಿದ್ರು, ಇವತ್ತು ಇಬ್ಬರೇ ಬಂದಾರ ಅತ್ತಿ ಸೊಸಿ ಅನ್ಕೊಳಕ್ ಹೋಗ್ಬೇಡ್ರಿ. ಸಾಹೇಬ್ರಿಗೆ ಸ್ವಲ್ಪ ಜಾಸ್ತಿ ಡ್ಯೂಟಿ, ಜಾಸ್ತಿ ಕೆಲಸ ಇತ್ತು, ಅದಕ್ಕಾಗಿ ಅವರು ಇವಾಗ ಬಂದು ಟಯರ್ಡ್ ಆಗಿ ಮಲ್ಕೊಂಡ್ಬಿಟ್ಟಾರ. ನಾವೇ ಇಬ್ಬರೇ ಹಂಗೆ ವಿಡಿಯೋ ತೋರ್ಸ್ಕೊಂತ ಮಾತಾಡೋಣ ಅಂತೇಳಿ ವಿಡಿಯೋ ಮಾಡಕತ್ತೀವಿ. ವಿಡಿಯೋದಾಗ ಜಾಸ್ತಿ ನಾನು ಕಾಣಿಸ್ಕೊಳಲ್ಲ, ನಮ್ಮ ಅತ್ತಿಯವ್ರು ಕಾಣಿಸ್ಕೊಂತಾರ. ವಿಡಿಯೋ ಅದು ಉಂಡಿ ಹೆಂಗೆ ಮಾಡೋದು ಅಂತೇಳಿ ಅಷ್ಟೇ ತೋರಿಸ್ತೀನಿ, ಯಾಕಂದ್ರೆ ಕ್ಯಾಮ್ರಾಮನ್ನ ನಾನು ಆಗೀನಿ ಇವತ್ತು. ಸೊ ಅದಕ್ಕೆ ವಿಡಿಯೋ ತೋರಿಸ್ಕೊಂತಾನ ನಿಮ್ಮ ಜೊತೆ ಮಾತಾಡ್ಕೊಂತಾನ ಉಂಡಿ ಮಾಡೋನು ಬರ್ರಿ. ಸರಿ, ಏನು ಮಾಡತ್ತೀರಿ?
ಹ್ಞೂ, ಕೊಬ್ಬರಿ ಉಂಡೆ ಮಾಡ್ಬೇಕಂತ ರೆಡಿ ಮಾಡಕತ್ತೀನಿ ನೋಡುವ ಎಲ್ಲ.
ಕೊಬ್ಬರಿ ಉಂಡಿ ರೀ.
ಹ್ಞೂ, ಇವು ಶೇಂಗಾ ಹುರ್ಕೊಂಡಿನಿ,
ಏನೇನು ಹಾಕಕತ್ತೀರಿ ಅದಕ್ಕೆ? ಹಾಂ, ಇದು ಕೊಬ್ಬರಿ ಹೆರ್ಚಿಟ್ಕೊಂಡಿರಿ.
ಇದು ಕೊಬ್ಬರಿ ಹೆಚ್ಚಿಟ್ಕೊಂಡಿನಿ, ಇದು ಬೆಲ್ಲ ಇಟ್ಕೊಂಡಿನಿ, ಇವು ಎಳ್ಳು ಎಲ್ಲ ಮಿಕ್ಸ್ ಮಾಡಿ ಕೊಬ್ಬರಿ ಉಂಡೆ ಮಾಡೋದು.
ಹ್ಞೂ, ಇದು ಬೆಲ್ಲ, ಇವು ಎಳ್ಳು ಎಲ್ಲ ಮಿಕ್ಸ್ ಮಾಡಿ ಮಾಡತ್ತೀರಿ. ಹ್ಞೂ, ಯಾಕೆ ಮಾಡತ್ತೀರಿ ಹೇಳ್ರಿ ಈ ಟೈಮ್ದಾಗ?
ಸುಮ್ಮ ಟೈಮ್ ಪಾಸ ತಿನ್ನಾಕ.
ಟೈಮ್ ಪಾಸ ತಿನ್ನಾಕ ಮಗಗೆ ಮಾಡಿ ಕೊಡತ್ನ ಅಂತ ಹೇಳ್ರಿ.
ಹ್ಞೂ,
ಮಗ ನಾಷ್ಟಾ ಮಾಡಾಕತ್ತಿಲ್ಲ, ಕರೆಕ್ಟಾಗಿ ಡಯಟ್ ಮಾಡತ್ತಾರ, ನಾಷ್ಟಾ ಬ್ಯಾಡ ಏನು ಬ್ಯಾಡ.
ಅವ ನಾಷ್ಟಾ ಬಿಟ್ಟಾನ, ಊಟನೂ ಒಂದ ರೊಟ್ಟಿ ಉಣ್ತಾನ.
ಹಾಂ ಹಾಂ
ಸುಮ್ಮ ಮುಂಜಾನೆ ಏಟು ಎದ್ದು ತಿನ್ನಲಕ್ಕ ಹೇಳಿ ಮಾಡ್ಲಕತ್ತೀನಿ.
ಅದಕ್ಕೆ ಮಾಡತ್ತೀನಿ ಅಂತ ಹೇಳ್ರಿ. ಮತ್ತೆ ಸುಮ್ಮ ಟೈಮ್ ಪಾಸಿಗೆ ಅಂತ ಹೇಳ್ತಿರಲ್ಲ.
ಹ್ಞೂ, ಏಲಕ್ಕಿ ನಾನು ಬೇರೆ ಇದ್ದು ನಿಂದ್ರವ ಇಲ್ಲಿ ನೋಡ್ತಿರ್ತೀನಿ.
ನಿಮ್ಮ ಬೇರೆ ಅದಾವ್ರಿ, ನಮ್ಮ ಬೇರೆ ನಿಮ್ಮ ಬೇರೆ ಅನ್ನಂಗ ಯಾಕ್ರಿ?
ಹೌದು, ನಾವು ನಾವು ತೆಗೆದು ಇಟ್ಕೊಂಡಿವಿ ರಾತ್ರಿ ತಿನ್ನಾಕ.
ರಾತ್ರಿ ತಿನ್ನಕ್ ನಮ್ಮ ಬೇರೆ ನಿಮ್ಮ ಬೇರೆ ಅಂತ ಇಟ್ಕೊಂಡ್ಬಿಟ್ರಿ.
ನೀವು ಇದು ಅಂದ್ರೆ ಎಲ್ಲ ಚಾಕ್ ಹಾಕಿ ಹಾಕಿ ಮಾಡ್ತೀರ ಅಂತೇಳಿ ನಾವು ಬ್ಯಾರೆ ಅಕ್ಕಿ ತೆಗೆದು ಇಟ್ಕೊಂಡಿವಿ.
ಇದು ಈ ಈ ಉಂಡೆ ತಿಂದ್ರೆ ಏನಾಗತ್ತೆ ಹೇಳ್ರಿ?
ಉಂಡೆ ತಿಂದ್ರೆ ಶಕ್ತಿ ಬರ್ತೈತಿ ಮೈಯಾಗ.
ಹಾಂ, ಅದಕ್ಕೆ ಈಗ ಇವ್ರಿಗೆ ಮಾಡಾಕತ್ತೀರಿ.
ಹಾಂ,
ಇದ್ರಾಗ ಮಾಡಿದ್ದಿಲ್ರಿ, ಪಂಚಮ್ಯಾಗೂ ಮಾಡಿದ್ದಿಲ್ಲ?
ಪಂಚಮ್ಯಾಗ ಮಾಡಿದ್ದೀವಲ್ಲ, ಪಂಚಮ್ಯಾಗ ಮಾಡಿದ್ದೀವಿ, ಈಗ ಮಾಡಕತ್ತೀವಿ.
ಹಾಂ,
ನಾ ಎಲ್ಲ ಕರ್ಚಿಕಾಯಿನೇ ಮಾಡ್ಬೇಕಂದೆ, ಅವ ಕರ್ಚಿಕಾಯಿ ಮಾಡಿದ್ರೆ ತಿನ್ನಂಗಿಲ್ಲ ಅಂತೇಳಿ.
ಕೊಬ್ಬರಿ. ಹಾಂ, ಕೈಗೆ ಏನ ಮಾಡ್ಕೊಂಡಿರಲ್ಲ, ಎಲ್ಲಾರು ಕೇಳ್ತಾರ ನಿನ್ ಕೈಗೆ ಏನು ಮಾಡ್ಕೊಂಡಿರ ಅಂತ ಹೇಳಿ.
ಏನು ಮಾಡೋದು ಬಿಡಿಯವ್ವ, ಕೈ ನುಸಕತ್ತೈತಿ, ಗಂಟ್ಲು ಕೊಟ್ಟಿನಿ.
ಅಜ್ಜಿ ಕೈಗೆ ಏನಾತ ಏನಾತ ಅಂತ ಕೇಳ್ತಾರ ಮತ್ತೆ ಅದಕ್ಕೆ.
ಏನಾಗಿಲ್ಲ ಅಂತ ಹೇಳಿ ಏನಾಗಲ್ಲ, ಕಿಲ್ಲೇರ್ ಅದಾರ ನನಗೆ.
ಹ್ಮ್,
ಏನು ಮುತ್ತಿ ಅದಾನ ಹೊಡಿತಾನ ಅಂತ ಅನ್ನೋನ ಏನು
ನಮ್ಮ ಮಾವಾರ ಯಾವಾಗ ಹೊಡೆದಾರಿ ಪಾಪ ಅವ್ರಿಗೆ. ಇದ್ರ ಮ್ಯಾಗ ಏನ್ರ ಒಗಟದ್ ಹೇಳ್ತ್ರೇನು? ಎಳ್ಳ ಬೆಲ್ಲ ಕೊಬ್ಬರಿ ಹಿಂಗ
ಏನು
ನಮ್ ಹಾಡಾರ ಏನಾರ ಯಾವ್ದ್ರಿ?
ಇದ್ರಾಗ ಅಂತಾರಲ್ಲ ಎಳ ಮಸ್ಯಾಗ ಏನ ಯಾವಾಗ ಏನ ಬೇವು ಸಂಕ್ರಾಂತಿದಾಗ ಹ್ಞೂ ಒಳ್ಳೇದು ಮಾತಾಡೋದು ಅಂತ ಹಂಗೆ ಹೇಳಿ ಇನ್ನು ಮುಂದೈತಿ, ಈಗ ಹಿಡ್ಕೊತೀವಿ.
ಈ ಸಂಕ್ರಮಣದಾಗ ಎಳ್ಳು ಬೆಲ್ಲ ತಿಂದು ಒಳ್ಳೇದ್ ಮಾತಾಡ್ರಿ.
ಈಗ ಇಷ್ಟು ಏಲಕ್ಕಿ ಹ್ಞೂ
ಎಷ್ಟ್ ಹಾಕಿರಿ? ಹೇಳ್ಕೊಂತ ಮಾಡ್ರಿ ಹಂಗ.
ಒಂದು ಐದಾರು ಹಾಕೀನಿ, ಇಟ್ಟೀನಿ.
ಹ್ಮ್, ಈಗ ಏನೇನ್ ಮಾಡ್ಕೊಳ್ಳೋದು ಇದ್ರದ್ದು?
ಈಗ ಕೊಬ್ಬರಿ ಮಿಕ್ಸರ್ಗೆ ಹಾಕ್ತೀನಿ ಮೊದಲು.
ಹಾ ರೀ,
ಕೊಬ್ಬರಿ ಮಿಕ್ಸರ್ಗೆ ಹಾಕಿ ಶೇಂಗಾ ಒಂದು ಸ್ವಲ್ಪ ಹಸನ್ ಮಾಡ್ಕೋಬೇಕು.
ಶೇಂಗಾ ಕೊ ಹಾ,
ಶೇಂಗಾ ಹಸನ್ ಮಾಡಿಕೊಂಡು ಎಲ್ಲ ಸೊಪ್ಪಿ ತೆಗೆದು ಕೊಬ್ಬರಿ.
ಇವತ್ತ ನಿಮ್ಮ ಮಗ ವಿಡಿಯೋ ಬರ್ದ ವಿಡಿಯೋದಾಗ ಬರಕತ್ತಿಲ್ಲ, ಯಾಕಂತ ಹೇಳ್ರಿ, ಯಾಕಂತ ಹೇಳ್ರಿ.
ಹ್ಞೂ ಅವ್ನು ಬೇಜಾರಾಗ್ಯದ ಡ್ಯೂಟಿ ಮಾಡಿ ಮಾಡಿ.
ಬ್ಯಾಸರ ಆಗೈತಿ, ಮಲ್ಕೊಂಡಾರ.
ನೀವು ಅತ್ತೆ ಸೊಸೆ ಮಾಡಿದ್ರೆ ಮಾಡ್ರಿ, ಬಿಟ್ರೆ ಬಿಡ್ರಿ ಅಂತ ಹೇಳ್ಯಾನ.
ಏನಾರ ಮಾಡ್ಕೊ ಹೋಗ್ರತ್ತಾಗ ಮೊಬೈಲಲ್ಲಿ ಇಟ್ಟಿ ನೋಡತ್ ಹೇಳಿದ್ರ.
ನನ್ನ ಮಗ ಇನ್ನೊಬ್ಬ ಮಗ ಮಿಲ್ಟ್ರಿ ಅನವ, ಯವ್ವ ನೀವು ಇದು ಮಾಡಿ ವಿಡಿಯೋ ನಾನು ನೋಡ್ತೀನಿ, ನೀವು ಯಾಕೆ ವಿಡಿಯೋ ಮಾಡೋದು ಬಿಟ್ಟಿರಿ ಬಿಟ್ಟಿರಿ ಅಂತ ಕೇಳಕತ್ತಾನ.
ಸಾಗರ್ ಅಣ್ಣ, ಸಾಗರ್ ಅಣ್ಣ ಕುಂಬಾರ್ ಅಂತ ಹೇಳಿ ಯಾವ ವಿಡಿಯೋ ಮಾಡ್ವೆ ನೀ ವಿಡಿಯೋ ಮಾಡ್ವೆ ಅಂತ ಹೇಳಿ ಆಗ ಫೋನ್ ಹಚ್ಚಿ ಹೇಳತ್ತೀರ ಅಣ್ಣ.
ಹಾಂ ಹಾಂ ನಮ್ಮ ಅಣ್ಣ ನಮ್ಮ
ಅವ್ರ ಮನ್ಯಾನವರು ನೋಡ್ತಾರಂತ ನಮ್ಮೆಲ್ಲ ವಿಡಿಯೋಗಳ.
ಅದಕ್ಕೆ ನನ್ನ ಮಗನ ಸಲ್ಯಾಗ ಮಾಡಾಕತ್ತೀನಿ. ಅವಂಗೂ ಬೇಕಂದ್ರೆ ಎರಡು ಉಂಡೆ ಕಳಿಸ್ತೀನಿ ತಿನ್ನಕ್ಕೆ.
ಹಾ ಕರೆಕ್ಟ್. ಪಾಪ ಅವರು ಅಣ್ಣ ಇಲ್ಲೇ ಅದಾರ, ಬೆಳಗಾವ್ ಸೈಡ್ದವ್ರು, ಅವ್ರ ಫ್ಯಾಮಿಲಿ ತಂದಿಲ್ಲ.
ಹ್ಞೂ, ರೊಟ್ಟಿ ಅದು ಏನ್ರೆ ಬಂದು ತಿಂದು ಹೋಗ್ಯಪ್ಪ ಅಂದೆ.
ಮ
ಯವ್ವ ಸಾಕು ಮಾಡಿದ್ಕಿನ ಹೆಚ್ಚಿಗೆ ಐತಿ, ಮೊನ್ನೆ ನಮ್ಮ ತಂಗಿ ಅವಲಕ್ಕಿ ಎಷ್ಟು ಬೆಸ್ಟ್ ಮಾಡಿದ್ಲು ಅಂತ ಹೇಳಕತ್ತಿದ್ದ.
ನಮ್ ಕಡೆದವ್ರಿಗೆ ಅವಲಕ್ಕಿ ರೊಟ್ಟಿನೇ ಬಂಗಾರ ನೋಡ್ರಿ ಅದು.
ಸಾಕು, ನಮ್ಮ ಕರ್ನಾಟಕ ಅಂದ್ರೆ ನಮ್ಮ ಕರ್ನಾಟಕದವ್ರು ಅಂದ್ರೆ ಅವ್ರಿಗೆ ಅಷ್ಟು ಹೆಮ್ಮೆನೇ ಇರ್ತೈತಿ. ಹ್ಞೂ
ಅಲ್ರಿ, ನಮ್ ಕಡೆ ಅದೇ ಅವಲಕ್ಕಿ ರೊಟ್ಟಿ, ರೊಟ್ಟಿನೇ ಬಂಗಾರ ನಮಗ.
ಹಾಂ, ಇಲ್ಲಿ ಅನ್ನ ಅಂದ್ರೆ ನಮಗೆ ಅನ್ನ ತಿಂದು ಹೊಟ್ಟೆ ಹಿಡಿತೈತಿ. ಅನ್ನ ಚಪಾತಿ ಅಂದ್ರೆ ಅಟ್ಟ.
ಸಾಹೇಬ್ರ ನಟ್ ತೋರ್ಸ್ಕೊಂಡ್ ಬರ್ಲ್ರಿ ಪಾಪ ಮಕ್ಕೊಂದಾರ, ನಿದ್ದೆ ಹತ್ತೈತಿ.
ಹಾಂ, ತೋರ್ಸೊಂಬ ಅವರು ನಿದ್ದೆ ಮಾಡಕತ್ತಾರ.
ಏನಾರ ಮಾಡ್ಕೋರ್ ನೀವ್ ಇಬ್ರು, ನಾನು ಮಾತ್ರ ಕರಿಬ್ಯಾಡ್ರಿ ಅಂತ ಹೇಳಿ. ಈಗ ಕೂಲರ್ ಹಚ್ಕೊಂಡ್ ಪದ್ಧತಿ ಪಾಪ ನಿದ್ದೆ ಹತ್ತಿ ಬಳತಾಯ್ತಾರ. ನಾವ ಸುಮ್ಮನೆ ಇಬ್ರು ಅತ್ತಿ ಸೊಸಿ ಉಂಡಿ ಮಾಡಕತ್ತಿದ್ವಿ, ಉಂಡಿ ಜೊತೆನ ಹಂಗೆ ವಿಡಿಯೋ ಮಾಡ್ಕೊಂತ ಮಾಡಿದ್ರಾತ ಅಂತ ಹೇಳಿ ಮಾಡತ್ತೀವಿ. ಮಲ್ಕೊ, ಅವ್ರ ಡಿಸ್ಟರ್ಬ್ ಮಾಡೋದು ಬೇಡ. ಈಗ ಫಸ್ಟ್ ಏನು ಹಾಕೊಳಕತ್ತೀರಿ?
ಶೇಂಗಾ ಹಾಕೊಳಕತ್ತೀನಿ.
ಫಸ್ಟ್ ಶೇಂಗಾ ಹಾಕೋತೀರಿ, ಮಿಕ್ಸರ್ ಹಾಕೋತೀರಿ.
ಹ್ಞೂ, ಮಿಕ್ಸರ್ಗೆ ಹಾಕೋತೀನಿ.
ಹ್ಞೂ, ಫಸ್ಟು ಶೇಂಗಾ, ಆಮೇಲೆ ಕೊಬ್ಬರಿ. ಕೊಬ್ಬರಿ ಎಷ್ಟು ಹಾಕಿರಿ ಅದ್ಮಾಸ? ಇಷ್ಟು ಹಾಕಿದ್ರೆ ಏಸಕ್ಕ ಉಂಡಿ?
ಕೊಬ್ಬರಿ ದೊಡ್ಡ ಕಟ್ಟಿದ್ರೆ ಒಂದು ಹತ್ತು ಹನ್ನೆರಡು ಆಗ್ತಾವ, ಸಣ್ಣ ಕಟ್ಟಿದ್ರೆ ಒಂದು ಇಪ್ಪತ್ತು ಮೂವತ್ತು ಆಗ್ತಾವ.
ಹ್ಮ್
ಸಣ್ಣ ಕಟ್ಟಿ ನಾವೇನು ಯಾರಿಗೆ ಕೊಡೋದಿವು.
ಕೊಬ್ಬರಿ, ಬೆಲ್ಲ, ಶೇಂಗಾ, ಎಳ್ಳು, ಏಲಕ್ಕಿ ಇಷ್ಟೆಲ್ಲ ಹಾಕೊಂಡು ಉಂಡಿನ ರೆಡಿ ಮಾಡಕತ್ತೀವಿ.
ಯಾಲಕ್ಕಿ ರೆಡಿ ಮಾಡೋದು.
ಉಂಡಿನ ಹಾಂ ಹಾಕ್ರಿ.
ಹಾಕ್ಲಾ ಶೇಂಗಾ ಮಿಕ್ಸರ್ ಹಾಕ್ತೀನಿ ನಾವು. ಹಾಂ, ಎಳ್ಳು ಹಾಕ್ತೀನಿ, ಕೊಬ್ಬರಿ ಕೊಬ್ಬರಿ ಹಾಕ್ತೀನಿ.
ಈಗ ಏನು ಹಾಕಾಕತ್ತೀರಿ? ಕೊಬ್ಬರಿ ಹಾಕಿ ಕೊಬ್ಬರಿ ಹಾಕಾಕತ್ತೀರಿ.
ಹ್ಞೂ
ಹಾಂ ಹಾಕ್ರಿ. ಎಷ್ಟು ಪೂರ್ತಿ ಸಣ್ಣ ಆಗ್ಬೇಕಾ ಸ್ವಲ್ಪ ಕಡಿಮೆ ಸಣ್ಣ ಆಗ್ಬೇಕು?
ಅದೇ ಸಣ್ಣ ಚಲೋ ಆಗ್ತದ,
ಹೆಂಗ್ರಿ?
ಪೂರ್ತಿ ಸಣ್ಣ ಆದ್ರೆ ಚಲೋ ಆಗಂಗಿಲ್ಲ, ಒಂದು ಸ್ವಲ್ಪ ಅಗಳ ಚಗಳ ಇರ್ಬೇಕು.
ಹಾಂ ಎಲ್ಲ ಮಿಕ್ಸ್ ರೀ ಒಟ್ಟ.
ಎಲ್ಲ ಮಿಕ್ಸ್ ಮಾಡೋದು.
ಬೆಲ್ಲ ಸಾಲತ್ರಿ ಇದ?
ಸಾಲ್ತೈತಿ.
ಇದು ಕಲರ್ ಕಲರ್ ಬೆಲ್ಲ ಐತಿ, ಎರಡು ಕಲರ್ ಯಾಕೈತಿ ಅನ್ಕೋಬೇಡ್ರಿ.
ಯಾರು ಯಾರು ಆರು
ಇದು ಊರಿಂದ ತಂದಿದ್ವಿ, ಇದಿಷ್ಟ ಉಳ್ದೈತಿ. ಇದು ಇಲ್ಲೇ ತೊಗೊಂಡ್ ಬಂದೇವಿ ನೋಡಿ, ಇದು ಅರ್ಧ ಕೆ ಜಿ.
ಇವಿಸು ಎಳ್ಳು ಹಾಕ್ತೀನಿ ಅವ
ಹಾಂ ರೀ. ಈಗ ನೆಕ್ಸ್ಟ್ ಹೇಳರಿ.
ಎಲ್ಲ ಹಾಕ್ತೀನಿ.
ಅದು ಕೊಬ್ಬರಿ ಸಾಕ್ರಿ ಅಷ್ಟೇ ಲಾಸ್ಟ್.
ಮತ್ತು ಮ್ಯಾಲೆ ಎಳ್ಳು ಎಣ್ಣೆ ಬಿಡ್ತೈತಲ್ಲ ಹಾಕ್ತೀನಿ.
ಹಾಂ ಇವಿಷ್ಟು ಎಳ್ಳು.
ಏಲಕ್ಕಿನೂ ಹಾಕ್ತೀನಿ ಹಾಕ್ತೀನಿ ಇದ್ರಾಗೆ.
ಎಳ್ಳು ಏಲಕ್ಕಿ ಅದ್ರಾಗ ಹಾಕ್ತೀರಿ? ಹಾಂ ಹಾಕ್ಬಿಡ್ರಿ.
ಎಲ್ಲ ಹಾಳು ಸ್ವಚ್ಛಗೆ ಆರಿಸಿ ಮಾಡಿ ನೀವು ನೀವು ಮತ್ತೆ ಆರಿಸ್ತೀನಿ ಅಂತಿದ್ದಿ, ಮುಂಜಾನೆ ಅದಕ್ಕೆ ಕೂತೀನಿ.
ಅವು ಮತ್ತು ಒಂದು ಒಂದೊಂದು ಹಳ್ಳ ಅದಾವ ಅಂತ ಹೇಳಿ ಹೇಳಿಲ್ಲ.
ಎಳ್ಳೇನು ಭಾಳ ಸಣ್ಣ ಆಗಬಾರ್ದು,
ಹಾಂ ಸ್ವಲ್ಪ ಅರ್ಧಂಬರ್ಧ.
ಅಗಳ ಚಗಳ ಇರ್ಬೇಕು, ಚಲೋ ಆಗ್ತೈತಿ. ಎಷ್ಟು ಕೊಬ್ಬರಿ ಹಾಕ್ತೀನಿ ಇದ್ರಾಗ ಬೆಲ್ಲನ ಹಾಕೇ ಬಿಡ್ತೀನಿ ಒಂದು ಸ್ವಲ್ಪ ಸ್ವಲ್ಪ
ಇದು ಬೆಲ್ಲ ಎಲ್ಲ ಹಾಕಿ ವಾಪಸ್ ಹೊಳ್ಳಿ ಮತ್ತೆ ಒಂದ್ಸಲ ಮಿಕ್ಸರ್ ಹಾಕೊಂಡ್ರಿ ಅಂದಾಗ ಎಲ್ಲ ಕುಡ್ಕೊಂಡ್ಬಿಡ್ತೈತಿ.
ಕೂಡ್ತೈತೆ.
ಹಾಂ ಇಲ್ಲಿವರೆಗೂ ಒಂದು ಸ್ವಲ್ಪ ಈಗ ಅನ್ಕಮಟ ವೇಟ್ ಮಾಡ್ರಿ, ಎಲ್ಲ ಮಿಕ್ಸರ್ ಹಾಕೊಂಡಿಂದ ಮತ್ತೆ ತೋರಿಸ್ತೀವಿ.
ಹ್ಞೂ ಹ್ಞೂ ಅದೇ ಹಾಂ ಬೆಲ್ಲ ಹಾಕ್ತೀನಿ.
ಬೆಲ್ಲ ಹಾಕಾಕತ್ತೀರಿ? ಎಲ್ಲ ಹಾಕತ್ತೀರಿ ಇದಿಷ್ಟು?
ಇದು ಹಾಕಂಗಿಲ್ಲವ, ಭಾಳ ಆಗ್ತೈತಿ.
ಭಾಳ ಆಕೈತಿ.
ಭಾಳ ಆದ್ರೆ ತಿನ್ನಕ್ಕೆ
ಎಷ್ಟು ಅಜ್ಮಾಸ್ ಒಂದು ಪಾವು ಕಿಲೋದಟ್ಟು ಹಾಕಾಕತ್ತೀರಿ ಬೆಲ್ಲ ಮ್ಯಾಲಕ್ಕಿರಿ?
ಮ್ಯಾಲೆ ಹಾಕಿನಿ. ಹಾಂ,
ಅಂದ್ರೆ ಕರೆಕ್ಟ್ ಒಂದು ನಾಲ್ಕು ಕೊಬ್ಬರಿ ತೊಗೊಂಡಿರಿ.
ನಾಲ್ಕು ಕೊಬ್ಬರಿ, ಒಂದು ಪಾವು ಕಿಲೋದಷ್ಟು ಶೇಂಗಾ, ಒಂದು ಪಾವು ಕಿಲೋ ಎಳ್ಳು, ಒಂದು ಅರ್ಧ ಕಿಲೋಕ್ಕೆ ಒಂದು ಸ್ವಲ್ಪ ಕಮ್ಮಿ ಐತಿ ಬೆಲ್ಲ.
ಹಾಂ ಹ್ಞೂ ಬೆಲ್ಲ.
ಹಾಂ, ಏಲಕ್ಕಿ ಹಾಕಿನಿ ನಾಲ್ಕೈದು.
ಹ್ಞೂ
ಉಂಡೆ ಮಾಡಿ ಸಾಹೇಬ್ರಿಗೆ ಕೊಡೋದು ಮುಂಜಾನೆ ಎದ್ದ ಕೂಡಲೇ.
ಉಂಡೆ ಮಾಡ್ಕೋತ ಕೊಡೋನ್ ದಿನ ಒಂದೊಂದು. ಪಾಪ ಅವ್ರ ಡಯಟ್ ಮಾಡ್ಕೋತ ಊಟನ ನಾಷ್ಟ ಮಾಡಾಕತ್ತಿಲ್ಲ, ಡಯಟ್ ಮಾಡಬೇಕು ಕೆಲಸ ಮಾಡೋ ಸಂಬಂಧ.
ಮಾಡಂಗಿಲ್ಲವ, ನಮಗೆ ಜೀವ ಹಾಳಾಳತೈತಿ. ಏನ್ರಿ ಹೇಳು ಸಿಟ್ಟಿಗೆ ಬರ್ತಾನೆ, ನಾನೇ ಉಳ್ಳೆ ನಾನು ನಾನೇ ತಿನ್ಲಿ ಅಂತ ತಿಲ್ಲಿ ಇದು ಅದು ಒಂದೊಂದು ತಿಂತಾನ.
ಅವ್ರ ಕೆಲಸನೂ ಜಾಸ್ತಿ ಆಕತ್ತಾವು, ಕೆಲಸದಿದ್ರಾಗ ಊಟ ಮಾಡಾತಿಲ್ಲ ಅವ್ರು.
ನನ್ನ ಮಗ ಹೋಳಿಗೆ ಉಂಡನ ಎರಡು ಅಂದ್ರೆ ನನಗೆ ಹಿಂಗಾಗಿ ಎಂದೂ ಉಂಡಿಲ್ಲ.
ಎರಡು ಹೋಳಿಗೆ ತುಪ್ಪ ಹಾಕೊಂಡಂದ್ರೆ ನನಗೆ ಖುಷಿ ಆಗೈತಿ.
ನಾನು ವಿಡಿಯೋದಾಗ ಕಾಣ್ಸಕತ್ತಿಲ್ಲ, ಯಾಕಂದ್ರ ಕ್ಯಾಮ್ರಾಮ್ಯಾನ ನಾನು ಆಗೀನಿ.
ಹೌದಾ?
ಸಾಹೇಬ್ರ ಎಲ್ಲಾರ್ಕ ಕ್ಯಾಮ್ರಾಮ್ಯಾನ್ ನಾ ಆಗೀನಿ. ನಾನು ಆಮೇಲೆ
ಮತ್ತು ಇದು ಎರಡು ಕಲಸೀನಿ, ಮತ್ತೊಂದಿಷ್ಟು ಹಾಕ್ತೀನಿ.
ಮತ್ತೊಂದು ಸರಿ ಹಾಕೋತೀರಿ ಈಗ?
ಹ್ಞೂ, ಮತ್ತೊಂದು ಸಲ ಹಾಕ್ಬೇಕು.
ಹಾಂ, ಮತ್ತೊಂದು ಸಲ ಆ ಬುಟ್ಟಿ ಮ್ಯಾಗ ಇಟ್ಟೀನಿ, ಕೊಡ್ತೇನೆ.
ಅದು ಅದತ್ತ.
ಇದ್ರಾಗ ಹಾಕ್ತೀರಿ?
ಹಾಂ, ಹಾಕ್ತೆ.
ಹ್ಞೂ, ಉಂಡೆ ಕಟ್ಕೋತ ಮಾತಾಡೋನ್ರಿ. ಇದೆಲ್ಲ ಹಾಕಿ ಮಿಕ್ಸರ್ ಹಾಕುನು, ಉಂಡೆ ಕಟ್ಕೋತ ಮಾತಾಡೋಣಂತ.
ಹಾಂ,
ಏನಾರ ಒಂದೆರಡು ಒಗಟ ಅದು ಹೇಳಕತ್ರಿ ನೆನಪಿಸ್ಕೋರಿ ಮಿಕ್ಸರ್ ಹಾಕೋತ. ನಿಮ್ಮ ಹಳೆ ಕಾಲದ ಒಗಟಗಳು ಏನಾರ ಇದ್ರ?
ಸಿದ್ದೇಶ್ವರ ಅಪ್ಪರು ಏನು ಹೇಳ್ತಾರ,
ಹಾಂ ಹೇಳ್ರಿ.
ತಾಯಿ ಮನ್ಯಾಗಿದ್ರ ಮನಿ ದೇವ್ರಂತ ಅವ್ರು ಹೇಳ್ತಾರ.
ಹಾಂ ಹಾಂ
ತಾಯಿ ಮನ್ಯಾಗಿದ್ರ ಮನಿ ದೇವ್ರ, ಎಲ್ಲ ಕೆಲಸನೂ ಮಾಡ್ತಾಳಂತ ತಾಯಿ.
ಹ್ಞೂ ಹ್ಞೂ
ಮಾಡಿ ಸುಂದರವಾದಂಥ ಮನಿನೂ ಇಟ್ಕೋತಾಳಂತ.
ಹ್ಞೂ
ಆಕಿ ಪಗಾರ ಇಲ್ಲಂತ, ಒಂದಿನ ರೆಸ್ಟ್ ಇಲ್ಲಂತ.
ಹ್ಞೂ ಹ್ಞೂ
ಹನ್ನೆರಡು ತಿಂಗಳ ಇಪ್ಪತ್ನಾಲ್ಕು ತಾಸ ತಾಯಿಗೆ ಯಾವತ್ತು ದಗದ. ಆ ತಾಯಿ ಮನ್ಯಾಗ ಇರ್ಲಿಕ್ಕಂದ್ರ ಮನಿ ದೀಪ ಆರ್ದಂಗ ಅಂತ ಹೇಳ್ತಾರ.
ಅವ್ರಂಗೆ ಯಾರು ಆಗಂಗಿಲ್ಲ ತಗೋರಿ ಸಿದ್ದೇಶ್ವರ ಅಪ್ಪರ.
ನಾವು ಮೊದಲು ಇಂಥದೇ ತಿಂದೀವ ನಾವು, ಈಗಿಂದ ಏನು ತಿಂದಿಲ್ಲ ನಾವು.
ಹಾಂ, ಭಾಳ ಶಕ್ತಿ ಅಲ್ರಿ ಇದಕ್ಕ, ಭಾಳ ತಾಕತ್ರಿ ಇದಕ್ಕ.
ಬಾತೈತಿ ಮತ್ತೆ.
ಮತ್ತು ಹೆಲ್ತಿಗೂ ಚಲೋ ಹೌದಿಲ್ರಿ?
ಹ್ಞೂ, ಮತ್ತೆ ನಾವು
ದಿನ ಒಂದು ಬೆಳಗ್ಗೆ ಒಂದೊಂದು ಮುಂಜಾನೆ ಒಂದೊಂದು ತಿಂದ್ರ.
ನಾವೇನು ಅಂಥದ್ದು ಇಂಥದ್ದು ತಿಂದಿಲ್ಲ, ಹೊಲ್ದ ಗೋಧಿ ಉಪ್ಪಿಟ್ಟು ತಿಂದೀವಿ, ಚುರ್ಮುರಿನೂ ಭಾಳ ತಿಂದಿಲ್ಲ ನಾವು.
ಹ್ಞೂ
ಮೊದಲು ಬರೀ ಶೇಂಗಾ, ಹೆಸರು ಕಾಳು. ಏನು ಈಗಿಂದು ಈಗಿನ ಫುಡ್ ಬೇರೆ, ಅವಾಗಿಂದ ಬೇರೆ.
ಇನ್ನೊಂದು ಸ್ವಲ್ಪ ಸಣ್ಣ ಆಗತ್ತೆ ಇಲ್ರಿ.
ಇಲ್ಲ, ಅಟ್ಟೆ ಇರಲಿ. ಹ್ಞೂ, ಅಗಚ ಹೇಳಿದ್ರೆ ಚಲೋ ಇರ್ತೈತೆ ಅದು. ಭಾಳ ಸಣ್ಣ ಅಂದ್ರೆ ಹಿಟ್ಟು ಹಿಟ್ಟು ಆಗ್ತೈತಿ. ಬೆಲ್ಲದಾಗೈತೇನು?
ಹ್ಞೂ, ಬೆಲ್ಲ ಬರೋಬ್ರಿ. ನೀವು ಮಾಡಿಕೊಡೋದು ನಾ ಟೇಸ್ಟ್ ನೋಡೋದು.
ತಿನ್ನು ತಿನ್ನೋದು ಮತ್ತೆ ಏನೈತಿ.
ಈ ಥರ ಇದ್ರೆ ಚಲೋ ಅನ್ಸಲ್ಲ ಪೂರ್ತಿ ಸಣ್ಣ ಆದ್ರೆ ಸ್ವಲ್ಪ ಟೇಸ್ಟ್ ಕಡಿಮೆ ಬರ್ತೈತಿ. ಈ ಥರ ನೋಡ್ರಿ ಎಣ್ಣೆ ಯಾವ ರೀತಿ ಬಿಟ್ಟೈತಿ ಅಂಥೇಳಿ
ಹೌದ. ಹಾಂ,
ಎಲ್ಲ ಹಾಕಿ ಉಂಡೆ ಕಟ್ಕೊಂತಾನ ಮತ್ತು ವಿಡಿಯೋ ಕಂಟಿನ್ಯೂ ಮಾಡೋಣ್ರಿ. ಓಕೆ, ಏನೇನು ಹಾಕಿರಿ, ಏನೇನು ಆಯ್ತು ತೋರಿಸ್ರಿ.
ಎಳ್ಳು ಹಾಕೀನಿ, ಶೇಂಗಾ ಹಾಕೀನಿ.
ಹ್ಞೂ, ಮತ್ತೇನು ಕಲ್ಸಕತ್ತಿರಲ್ಲ, ಹಂಗೆ ಕಟ್ಟುದ್ರ
ಅಯ್ಯೇ, ತಿಕ್ಕಿ ಕಟ್ಟಿದ್ರೆ ಟೇಸ್ಟ್ ಅವ ಉಂಡೆ.
ತಿಕ್ಕಿ ಕಟ್ಟುದ್ರಿ.
ಹಾಂ, ಅವಾಗ ನಾವು ಒಳ್ಳ ಕೊಡ್ತಿದ್ದೆವು, ಈಗೇನು ಒಳ್ಳಿಲ್ಲ ಈಗ.
ಈಗ ಬರ್ರ ಅನ್ಸೋದು ಮಿಕ್ಸರ್ ಒಂದ ಬಂದೈತಿ.
ಕಡ್ಬತ್ ಕಲ್ಲ ಒಳ್ಳ ಹೋಗಿ ಬಿಟ್ಟಾವ ಈಗ.
ಹ್ಞೂ, ಮಿಕ್ಸರ್ ಬರ್ರ ಅನ್ಸೋದೈತಿ.
ಬರ್ರ ಅನ್ಸೋದೈತಿ, ಯಾವಾಗ ಅದು ಸುಟ್ಟು ಬರೋದೈತಿ, ಅದನ್ನೇ ತಿನ್ನೋದೈತಿ.
ನಮ್ಮಂತವ್ರಿಗೆ ಯಾವಾಗ ಜಜ್ಜುದ್ರಿ ನಾವು ಕುತ್ಕೊಂಡ.
ನಡಿ, ಏನು ಅವ್ರವ್ರು ಇದು ಅವ ಹಣೆ ಬರ, ನಮ್ಮ ಕೈಯಾಗ ಏನಿಲ್ಲ. ಹಾಂ, ಪರಮಾತ್ಮ ಹೆಂಗಿರ್ತಾನ ಹಂಗಿರ್ಬೇಕಲ್ಲ. ಇರುತ್ತಾನ ಮಕ್ಕಳಿಗೆ ಕಮ್ಮ. ನಾವು ಅವನ್ನ ನಾರ ಮನುಷ್ಯಾಗ ಮಾಡ್ತಿದ್ದೇವೆ ಎಲ್ಲ ಥರ.
ಈಗ ಮಗಗೆ ಮಾಡ್ಕೊಡತ್ರಿ ಎನರ್ಜಿ ಬೂಸ್ಟ್.
ಈಗ ಮಗನಿಗೆ ಮಾಡಕ್ಕೆ ಕೊಡಕತ್ತೀವಿ. ಹ್ಞೂ, ಎನರ್ಜಿ. ಏನಮ್ಮ ಉಂಡೆ ಕಟ್ಲಿಕ್ಕೆ ಜೋರು ನಡೆದಲ್ಲ, ದೊಡ್ಡ ಕಟ್ಟವ ಯಾರಿಗೆ ಕೊಡಂಗಿಲ್ಲವ.
ನಮ್ಮ ಕೈ ಇಟ್ಟಿಟ್ಟು
ಹ್ಞೂ, ದೊಡ್ಡ ಕಟ್ಟು.
ಉಂಡಿ ರೆಡಿ ಆಯ್ತು.
ಹ್ಞೂ, ಎಣ್ಣೆ ಬಿಡಾಕತ್ತದ.
ಹ್ಮ್ ಎಣ್ಣೆ ನೋಡ್ರಿ ಹೆಂಗೈತಿ.
ಕೊಬ್ಬ ಕೊಬ್ಬರಿ ಕಡುಬು ಮಾಡ್ಬೇಕಂದೀವಿ, ಉಂಡಿನೇ ಮಾಡಕತ್ತೀವಿ ನಾವು.
ಇರ್ಲಿ.
ಕೊಬ್ಬರಿ ಕಡುಬು ಮಾಡಿದ್ರೆ ಕುಸಿದ ಪದಾರ್ಥ ಅಂದ್ರೆ ತಿನ್ನಂಗಿಲ್ಲ ಸಾಹೇಬ್ರು, ಅದಕ್ಕೆ ಉಂಡೆ ಮಾಡಕತ್ತೀನಿ.
ಸಾಹೇಬ್ರಿಗೆ ಏನ್ ಬೇಕು ಅವೇ ಮಾಡ್ಬೇಡ್ರಿ.
ಹ್ಞೂ,
ಏನಾರ ಒಂದೆರಡ ಹಾಡ ಒಗಟ ಅವ್ರಿಗೆ ಏನಾರ ವಿಡಿಯೋದವ್ರಿಗೆ, ಇಲ್ಲ ಅಂದ್ರ
ಏನು ಹಾಡ ಏನು ಹಾಡು ಹಾಡ್ಬೇಕು,
ಇದ್ರ ಬಗ್ಗೆ ವಿಡಿಯೋ ಬಗ್ಗೆ ಏನಾರ ಮಾಹಿತಿ
ಏನು ಮಾಹಿತಿ ಕೊಡಬೇಕು ನಮಗೆ?
ಉಂಡಿ ಬಗ್ಗೆ ರೀ.
ಏನು ಉಂಡೆ ಮಾಡೋದು ತಿನ್ನೋದು ಅದೇನು ಅಂತಾರಲ್ಲ, ಇವು
ಖಾಲಿ ಕುಂದರ್ಲಾರ್ಕ ತಿನ್ನೋದು ಮಾಡೋದು.
ಉದ್ಯೋಗ ಇಲ್ಲಾರ್ದವರು ನನಗೆ ಇಲ್ಲಿ ಏನೈತವ ಹೈದ್ರಾಬಾದ್ನ್ಯಾಗ ದಗ್ದ ಮಾಡೋದು ಹೇಳ.
ನಮ್ ಕಡೆನೇ ಬೇಷ್ ಅಂದ್ರಲ್ಲ, ಬೆಲ್ಲ ಹೆಂಗೈತಿ ಹೇಳ್ರಿ ಇದು?
ನಮ್ಮ ಬೆಲ್ಲ ಬರೇ
ನಮ್ ಕಡೆದ ಎಷ್ಟ್ ಚಂದ ಜಿಗಟ್ ಜಿಗಟ್ ಜಿಗಟ್. ಇದು ಬರೇ ಸಕ್ರಿ ನೋಡ್ರಿ, ಎಷ್ಟ್ ಸಾಕು ದೊಡ್ಡದಾತಿಲ್ಲ
ಸಕ್ರೆ, ಬರೇ ಸಕ್ರೆ ಐತಿ ಅದು. ಒಮ್ಮೆ ಕಟ್ಟಿದ್ರೆ ಒಂದು ಕಿಲೋದು ಕಟ್ತಿ, ಇಲ್ಲಿಕಂದ್ರೆ ಒಂದು ಅರ್ಧ ಪಾವು ಕಿಲೋದು ಕಟ್ತಿ.
ಇದು ಎಲ್ಲಾರ ಕಡೆ.
ಹಾಂ,
ನಾ ಹಂಗೆ ಕಟ್ಟಿನಿ ಅಂದ್ರ ಒಂದ್ ನಾಲ್ಕು ಉಂಡಿ. ಹೇಳ್ರಿ ಒಗಟ ಹೇಳಿದ್ರಿ ಅಂದ್ರ ಈಗ ವಿಡಿಯೋದಾಗ ನೋಡ್ತಿರ್ತಾರಲ್ರಿ ಎಲ್ಲಾರು, ನಮ್ಮಂತವ್ರು ಬರ್ಲಾರವ್ರು ವಿಡಿಯೋ ನೋಡಿ ಕಲ್ಕೋತಾರ.
ಒಗಟ ನಾವು. ಹ್ಞೂ ಹಾಂ, ಅವಾಗ ಹೇಳ್ತಿದ್ದೀವಿ.
ಹೇಳ್ರಿ, ಗಂಡನ ಹೆಸರು ಹೇಳ್ತಾರ. ನಾವು ಹೋಗಿ ಕೇಳಿದ್ರ ಏನ್ ಹೆಸರು ನಿಮ್ದು ಅಂದ್ರ ಮುಗೀತು, ಪವನ್ ಆಟ ಅಂದ್ಬಿಡುದು, ಮುಗೀತು.
ಹ್ಞೂ, ಪವನ ಅದು ಆಟ
ನಾವ್ ಹೆಸರೇ ಮುಂದೆ ಏನು ಬರೋದೇ ಇಲ್ಲ. ಗಂಡನ ಹೆಸರು ಹೇಳವ ಅಂತಾರ, ನಾವು ಪವನ ಅಂದ್ಬಿಡುದು.
ಪವನ ಅಂದ್ಬಿಡ್ತೀರಿ, ಮತ್ತೊಂದು ಹೆಸರನ್ನೇ ಬರಬಾರ್ದು.
ಅವೇನ್ ಹಾಕಿರಿ
ಮನುಕ ಮನುಕ ಏಲಕ್ಕಿ ಬೆಲ್ಲ ಕೊಬ್ಬರಿ
ಇದ್ರಾಗ? ಮತ್ ಮಣಕ ಹಾಕಿರಿ. ಮಣಕ ಯಾಕೆ ಹಾಕಿರಿ? ಅವೆಲ್ಲ ಏಲಕ್ಕಿ ಬೆಲ್ಲ ನೋಡ.
ಎಲ್ಲಾನು ಶಕ್ತಿ ಬರ್ಲಕತ್ತೆ ಹಾಕಿನಿ ನಾನು. ಎಲ್ಲ ಹಾಕಿದ್ರೆ ಬಾಯ ಟೇಸ್ಟ್ ಆಗ್ತೈತೆ ಅಂತ ಹೇಳಿ.
ಅವ್ರದ್ದು ನಾಷ್ಟಾ ಡಯಟ್ ಏನ್ ತಿಂದು ನಾಷ್ಟಾ ಡಯಟ್ ಮಾಡತ್ತಾರ ತೋರಿ.
ಇನ್ನು ನಾಳೆ ಖಜೂರಿ ತಂದು ಅದು ತುಪ್ಪದ ನೆನೆ ಇಟ್ಟು ಕೊಡೋದೈತಿ.
ಒಟ್ ಎನರ್ಜಿ ಫುಡ್.
ಹಾಂ, ತಿರಿ
ನಾಷ್ಟಾ ಬಿಟ್ಟಿದ್ದಕ್ಕ ಇವನ್ನೆಲ್ಲ
ನಾಷ್ಟ ಏನು ಬಿಡವ, ಒಂದು ರೊಟ್ಟಿ ಉಣ್ತಾನ ಅವದೇನು.
ಅವ್ರದ್ದೇನು ಮಾತಾಡಂಗಿರ್ತವ್ರೆ, ಅವ್ರ ಕಷ್ಟ ಅವ್ರ ಡ್ಯೂಟಿ.
ಹ್ಞೂ,
ಈಗ ನೋಡುವ ಹೆಂಗ್ ಮುಕ್ಕೊಂದಾರ, ಒಂಚೂರು ಇದಿಲ್ಲ.
ಅವ್ರಿಗೆ ನೋಡವ ಶ್ರಮ ಪಟ್ಟು ದುಡಿದ್ರೆ ಯಾರಿಗೆ ಏನು ಇದು ಇರಂಗಿಲ್ಲ.
ಮಂದಿಗೆ ಮಂದಿ ಏನಂತಾರ್ರಿ, ಆ ಡ್ಯೂಟಿ ಮಾಡೋದ್ ಬಿಟ್ಟು ವಿಡಿಯೋ ಮಾಡ್ಕೊತ ಕುಂತಾನೇನೋ ಅನ್ನತ್ತಾರ.
ಅವ್ರು ಅನ್ನೋರ್ ಬಾಯಿ ಗಡಿಗೆ ಬಾಯಿ ಮುಚ್ತೈತಿ.
ಹಂಗಲ್ರಿ, ಗಡಿಗೆ ಬಾಯಿ ಮುಚ್ಚುತ್ತ ಮನುಷ್ಯರ ಬಾಯಿ ಮುಚ್ಚಲ್ಲ ಶಾಸ್ತ್ರ.
ಹ್ಞೂ ಹ್ಞೂ
ಆದ್ರ ಅವ್ರಿಗೆ ಏನ್ ಗೊತ್ತೈತಿ ಇಲ್ಲಿ ನಮ್ಮ ಕಷ್ಟ.
ಅವ್ರು ಅವರು ಮನೆ ಅನ್ನೋರ್ ಬಾಯಿ ಈಗೇನು ನಾವು ಹಿಡಿಯೋಕೆ ಆಗೋದಿಲ್ಲ.
ಹಾ
ಅವ್ರು ಏನು ಮಾಡ್ತಾರಂದು ಅವ್ರಿಗೆ ಗೊತ್ತಿರ್ತೈತಿ. ಅನ್ನೋರು ಅನ್ನೋಲ್ರಕ್ಕ ಬೇಡ ಅಂದ್ರೆ ನಾವು ಯಾರು? ಅವ್ರು ಈ ಜಾಗದಾಗ ನಿಂತು ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ತೈತೆ. ಅವ್ರು ಈ ಜಾಗದಾಗ ಇಲ್ಲಲ್ಲ.
ಹಂಗ ಅಂತ.
ಹಾಂ,
ಆದ್ರೂ ನಿನ್ನೆ ಹೊರಗಿಂದ ಹೊರಗೆ ಹೋಗಿದ್ದು ಎರಡು ವಿಡಿಯೋ ಹಾಕಿದ್ವಲ್ಲ, ಭಾರಿ ಆಗ್ಯಾವ ಅಂತ ಹೇಳಿ ಎಲ್ಲಾರು.
ಅವ್ರ ಹತ್ತಾರ ಅಂತ ಹೇಳಿ ನಾವು ಏನ್ರ ಇದು ಹಾಳು ಮಾಡ್ಕೊಳಕ್ ಆತೈತಿ, ಕೆಲಸ ಬಿಡಕ್ಕೆ ಆತೈತಿ, ಮಂದಿ ಸಂಬಂಧ ಜೀವನ ಮಾಡಂಗಿಲ್ಲ.
ಆಗಂಗಿಲ್ರಿ. ಅಲ್ರಿ, ಈಗ ನೀನ್ ಹೊರಗೆ ಹೋಗಿದ್ದು ವಿಡಿಯೋ ಸೂಪರ್ ಆಗೈತೆ ಸೂಪರ್ ಆಗೈತೆ ಅಂತ ಹೇಳ್ಯಾರಿ. ಹೇಳ್ರಿ ಎಲ್ಲಾರ್ಗಿ thanks ಅಂತ ಹೇಳ್ಬಿಡ್ರಿ.
ಅದೇ ಹೇಳ್ತೀನಿ, ಮಂದೇನ ಕೊಟ್ಟರ ಮನೆಯೇನ ಹಿಂಗಿತ್ತ ಮಂಜಾನ ದಾನ ಗಿರಿಮಲ್ಲ, ಮಂಜಾನ ದಾನ ಗಿರಿಮಲ್ಲ ಕೊಟ್ಟಾರ ಮನಿ ತುಂಬಿ ನನ್ನ ಮನ ತುಂಬಿ.
ಹಾ, ಹಿಂಗಂದ್ರಿ.
ಅಂದ್ರೆ ಮಂದಿ ಯಾರೇ ಕೊಟ್ರೆ ನಮ್ಗೆ ಹಂಗನೆ ಆತೈತಿ.
ಹಾ,
ಭಗವಂತ ಕೊಟ್ರೆ ಈಗ ದುಡ್ದುಂಡ್ರೆ ನಮ್ಗೆ ಹಂಗ ನಿಲ್ಲ ಯಾರಿಗೂ. ಮತ್ತು ಅದೇ ನಾಲ್ಕು ರೂಪಾಯಿ ಯಾರ ಕಡೆ ದೇಣೆ ಮಾಡಿದ್ರೆ ಅವ್ರಿಗೆ ಕೊಡ್ಬೇಕು ಕೊಡ್ಬೇಕು ಅನಿಸ್ತೈತಿ.
ಕರೆ ಬಿಡ್ರಿ.
ಹಾಂ, ದುಡ್ದು ಉಣ್ಬೇಕು. ಅದ್ರಾಗ ಇದ್ದವ್ರಿಗೆ ಗೊತ್ತದು, ಎಲ್ಲರಿಗೂ ಗೊತ್ತಾಗೋ ಮಾತಲ್ಲ.
ಆದ್ರೂ ಸಾಹೇಬ್ರನ್ನ ಬಿಟ್ಟು ವಿಡಿಯೋ ಮಾಡಕ್ ಮನಸ್ಸು ಬರಲ್ಲ.
ಅವಂದ ಬೇರೆ ಅವ.
ಅವ್ರಿದ್ರ ಮಜಾನ ಬೇರೆ.
ಹಾಂ,
ನಾವಿಬ್ರು ಏನ್ ಮಾಡಿದ್ರು ಅತ್ತಿ ಸೊಸಿ ಸುಮ್ಮ ಏಟ ಒದರ್ಕೋತ ಮಾಡೋದಕ್ಕೈತಿ.
ನಾವು ಹಂಗೆ ಅತ್ತಿ ಸೊಸಿ ಮಾತಾಡ್ಕೋತ ಮಾಡೋದು, ಮತ್ತೆ ಏನು ಟೈಮ್ ಪಾಸ್ ಮಾಡೋದ?
ಏನಾರ ಏನಾರ ಹೊಸ ನಿಮ್ ಕ ಹಳೆ ಕಾಲದ ಮಂದಿವು ಏನಾರ ಇಂತಾವು ಉಂಡಿ ಏನಾರ ಏನಾರ ರೆಸಿಪಿ.
ಉಂಡೆ ಮಾಡೋದು, ಕರ್ಚಿಕಾಯಿ ಮಾಡೋದು, ಪುಂಡಿ ಪಲ್ಯ ಮಾಡ್ಬೇಕವ್ವ, ನುಚ್ಚಾಕಿ ಪುಂಡಿ ಪಲ್ಯ, ರೊಟ್ಟಿ.
ಮೊನ್ನೆ ಏನೋ ಪುಂಡಿ ಪಲ್ಯ ಏನೋ ಮಾಡಿ ತೋರಿಸಂದಿರಿ. ಮಾಡೋದು ತತ್ನಗಪ್ರಿ. ನಾ ಯಾವಾಗಾರ ಹೋದ್ನಂತ ತೊಗೊಂಬರ್ತೀನಿ
ಪುಂಡಿ ಪಲ್ಯ ಬಜಾರ್ದಾಗ ಬರ್ತೈತೆ, ತೊಗೊಂಬರವ, ನಮಗೂ ಬಾಯ ಹೊಲಸಾಗೈತಿ. ಪುಂಡಿ ಪಲ್ಯ ತಿನ್ನೋದು.
ತೊಗೊಂಬರ್ತೀನಿ ಪುಂಡಿ ಪಲ್ಯ ಮಾಡು. ಮಾತಾಡ್ಕೋತ ಉಂಡಿ ಹೆಂಗ್ ಮುಗ್ದ
ಉಂಡಿ ಅದು ನೋಡು, ಏಸ್ ಏಸಕವೆಲ್ಲ ಸಾಕು.
ಎಷ್ಟಾದ ನೋಡ್ರಿ. ಈ ಸಗ್ಯ ನೋಡ್ರಿ, ನಿಮ್ಗ ಯಾರ ಇಬ್ರ ಇದ್ರ ಸಫಿಶಿಯಂಟ್ ಇಷ್ಟ ಆಕೈತಿ ನೋಡ್ರಿ.
ಎಷ್ಟು ಉಂಡಿ
ಹ್ಮ್
ನಮ್ಗಿಬ್ರಿಗೆ ಒಂದೊಂದು ಉಳ್ಕದ ಅವಾಗ.
ಅವ್ರು ತಿನ್ಲಿ ಬಿಡ್ರಿ, ಅವ್ರಕ್ಕಿಂತ ಹೆಚ್ಚಿನ ಏನೈತಿ.
ಹ್ಞೂ,
ಆತ್ರಿ.
ಏನು ಹೇಳಿ, ಒಂದು ಕ ಒಂದು ಕತೆ ಹೇಳ್ತೀನಿ.
ಈಗ ಏನ್ ಹೇಳ್ತೀರಿ ನೋಡ್ರಿ, ಕತಿ ಕತಿ ಹೇಳ್ರಿ.
ಹ್ಞೂ, ಅರ್ಥ ಹೇಳ್ತೀನಿ.
ಹಾ ಹೇಳ್ರಿ.
ಅವರು ತಿಳ್ಕೊಳ್ಳೋರಿದ್ರೆ ತಿಳ್ಕೊಳ್ಳಿ, ಬರ್ಲಿಕ್ಕಂದ್ರೆ ಬಿಡಲಿ.
ಹ್ಮ್ ನೀವು ತಿಳಿಸಿ ಹೇಳ್ರಿ, ನಮ್ಮಂತವ್ರಿಗೆ ಏನ್ ಗೊತ್ತಿರ್ತೈತಿ.
ನಾವು ಆದರೂ ನಮ್ಮ ಅತ್ತಿ ಇದು ಮಾಡ್ತಿದ್ಲು, ಹಿಂಗೆ ಕಲಿಸ್ತಿದ್ಲು ಅಂತೇಳಿ ನಿಮ್ಮ ನೆನಪು ಬರಬೇಕು. ನಮ್ಮ ಇಲ್ಲ ಇಲ್ಲ, ಯಾವಾಗಾದ್ರೂ ಒಂದು ನೆನಪು ಹೋಗೋದೈತಿ, ಇಲ್ಲಿ ಯಾರು ಇರ್ಲಕ್ ಬಂದಿಲ್ಲ.
ನೀವು ಹೋದ್ರ ಅನ್ನಕ ಅಂತಾವೆಲ್ಲ ಎದಕ್ ಬೇಕ್ರಿ? ಹ್ಮ್ ಅಲ್ಲ ಐತ್ ಬಿಡ್ರಿ ಅದನ್ನೆಲ್ಲ ನೀವು ಈಗ ಸದ್ಯ.
ನಾವು ಹೋದ್ರ ಇವ ನಮ್ಮ ಅತ್ತಿ ಅದು ಹಿಂಗೆ ಮಾಡ್ತಿದ್ಲು, ಹಿಂಗೆ ಹೇಳ್ತಿದ್ಲು, ಆಕೆ ನೋಡ್ಯಾರ ನಾವು ಮಾಡಬೇಕು, ಅದು ನೆನಪು ಬರ್ತೈತಿ.
ಹೌದು,
ಹಾ, ನಾಳೆ ನಿಮ್ಮ ಮಕ್ಳಿಗೆ ನೀವು ಮಾಡ್ಕೊಡಕ, ನಿಮ್ಮ ಮಕ್ಳಿಗೆ ನೀವು ಹಿಂಗೆ ಮಾಡ, ನಿಮ್ಮ ಆಯ್ ಮಾಡ್ತಿದ್ಲಿಂದ್ರಪ್ಪ ನಾನು ಮಾಡ್ತೀನಿ ಅನ್ಬೇಕಾಕೈತಿ.
ನಾವ್ ಮಾಡ್ಕೊಡ್ಬೇಕಲ್ರಿ.
ಹಾ,
ಏನೋ ಅರ್ಥ ಹೇಳ್ತೀನಂದ್ರಲ್ಲ, ಹೇಳ್ರಿ
ಅರ್ಥ ಹೇಳೆ.
ಹೇಳ್ರಿ.
ಸಕ್ಕರೆ ಸಕ್ಕರೆ ಸಾಟ, ಉತ್ತತ್ತಿ ಬೋಟ, ರಾಯವಾರ ಹಣ್ಣ, ರಸ್ತುರಿ ಕಬ್ಬ, ಜೋಡು ಮುತ್ತ, ಜೋಮಳಿ ಸರ, ಒಂಟ ಮುತ್ತ, ಕಂಟಿ ಸರ, ಮಂಟಪದ ಕೂತ್ ಮಗನಾಡಿಸ್ತಾನ ನೀ ಹೇಳ.
ನಾ ಮುಂದಿನ ಪವನ್ ಅಂತ ಅದ ಹೇಳ್ತೇನ್ರಿ.
ಮಂಟಪದ ಕೂತ್ ಮಗನ ಹೇಳ್ತಾರ ಪವನ ಅಂತ ಹೇಳು.
ಆ ಮಂಟಪ ಕೂತ ಮಗನ್ ನಡೆಸ್ತಾರ ಪವನ್ ಅವ್ರ ಅಂತ ಹೇಳ್ಬಿಡು.
ಹಾ, ಇನ್ನೊಂದು ಹೇಳ್ತೀನಿ ಕೇಳು.
ಹಾ ಹೇಳ್.
ಹೊಸ ಅಂಡೆದಾಗ ಬಿಸಿನೀರ ಕಾಸಿನ ಜಳಕಕ್ಕೆ ಬಾ ಅಂದ್ರ ಜಗಳಾಡ್ತಾರ, ಊಟಕ್ಕೆ ಬಾ ಅಂದ್ರ ಆಟ ಆಡ್ತಾರ, ನಿಂಬೆ ಅಂಗಡಿಯಾಗ ನಿದ್ದೆ ಮಾಡ್ತಾರ, ಏಲಕ್ಕಿ ಅಂಗಡಿಯಾಗ ವ್ಯಾಪಾರ ಮಾಡ್ತಾರ, ಲೆಕ್ಕ ತಪ್ಪಿದ್ರ ಅಕ್ಕನ ಕರೀತಾರ.
ಯಪ್ಪಾ,
ಹಾ, ಯಪ್ಪ ಅನ್ಬೇಡ, ಹೇಳ್ಬೇಕಲ್ಲ ಮ್ಯಾಗಿಂದು.
ನಾ ಲಾಸ್ಟಿಂದ ಅಟ್ಟ ಹೇಳ್ತೇನ್ರಿ.
ಹಾ,
ಆ ಇದ್ರದ್ದು ಹಿಂದಿಂದ ಹಾಡ ಹಾಡುವಾಗ ಲಾಸ್ಟ್ ಸೋವನ್ ಪದ ಸೋ ಅಂತಾರಲ್ಲ ಹಂಗ ಲೆಕ್ಕ ತಕ ಏಲಕ್ಕಿ ಅಂಗಡ್ಯಾಗ ಕೂತ್ ಲೆಕ್ಕ ಮಾಡ್ತಾರ. ಲೆಕ್ಕ ತಪ್ಪ ಹಾ ಏಲಕ್ಕಿ ಅಂಗಡ್ಯಾಗ ಕೂತ್ ವ್ಯಾಪಾರ ಮಾಡ್ತಾರ.
ಏಲಕ್ಕಿ ಅಂಗಡಿಯಾಗ ಕೂತ್ ವ್ಯಾಪಾರ ಮಾಡ್ತಾರ, ವ್ಯಾಪಾರ ಲೆಕ್ಕ ತಪ್ಪಿದ್ರ ಅಕ್ಕನ ಕರೀತಾರ,
ಲೆಕ್ಕ ತಕ್ ತಪ್ಪಿದ್ರ ಅವ್ರ ಅಕ್ಕನ್ ಕರೀತಾರ
ರೇಣಕ್ಕನಾರ ಕರೀತಾರ, ಸೈತಕ್ಕನಾರ ಕರೀತಾರ.
ಕರೀತಾರ ಪವನ್ ಅವ್ರು.
ಪವನ ಅಷ್ಟೇ.
ಅಟ್ಟ ಅಷ್ಟ್ ಈಟ್ ಹೇಳ್ದ ದೊಡ್ಡಕತ್ತೀರ.
ನೀವು ಸಂಕ್ಷಿಪ್ತ ಒಂದು ಎರಡಾದ್ರ ರಗಡಾಗಿರ್ತದೆ ನಿಮ್ಮ ಕತಿ.
ತೋರಿಸ್ರಿ ಅವ್ರಿಗೆ ಉಂಡಿ. ಬರ್ರಿ ಬರ್ರಿ
ನೋಡ್ರಿ, ಎಲ್ಲರೂ ಉಂಡೆ ಮಾಡೀನಿ, ಕೊಬ್ಬರಿ ಶೇಂಗಾ ಒಂದು ಬೆಲ್ಲ ಏಲಕ್ಕಿ ಹಾಕಿ ನೀವು ನೋಡಿ ಮಾಡ್ರಿ.
ಬರ್ರಿ ಎಲ್ಲಾರು.
ಏನು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೇನ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತ್ ನಿಮಗೆ ಯಾವಾರ ಹೊಸ ರೆಸಿಪಿ ಅಮ್ಮನ ಕಡೆಯಿಂದ ಏನಾರ ಬೇಕಾಗಿದ್ರು ಮೆಸೇಜ್ ಮೂಲಕ ನಮ್ಮ ಕಮೆಂಟ್ ಮೂಲಕ ಹೇಳ್ಕೊಡ್ರಿ, ನಾನ್ ಮಾಡಿಸ್ತೀನಿ.
ಏನು ನೀವು ಸಂತೋಷ ಆಗಿರ್ತೀನಿ ಅಂದ್ರೆ ನಾ ಯಾವತ್ತು ವಿಡಿಯೋ ಮಾಡಿ ಮಾಡಿ ಹಾಕ್ತಾ ಇರ್ತೀನಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಯಾವತ್ತೂ ಇರಲಿ.
ಹೌದಾ? ನೋಡ್ರಿ, ನನ್ಕಿಂತ ಫಾಸ್ಟ್ ಆಗ್ಬಿಟ್ರಿ ಮಾತಾಡಕ.
ಬಾಯ್.
ಮತ್ ಸಿಗೋಣ್ರಿ ಮುಂದಿನ ವಿಡಿಯೋದಾಗ.